ವಿಜಯಪುರ ನ್ಯೂಸ್. ಭಾರತ ಭೀಮಸೇನೆ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು ದಿನೇಶ್ ಹಾಗೂ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಪ್ರವೀಣ್ ಸುಲ್ಪಿ ಇವರ ನೇತೃತ್ವದಲ್ಲಿ ವಿಜಯಪುರ ಜಿಲ್ಲೆಯ ಅಧ್ಯಕ್ಷರಾಗಿ ಶಿವಲಿಂಗಯ್ಯ ಹಿರೇಮಠ ಅವರನ್ನು ನೇಮಕ ಮಾಡಲಾಯಿತು. ವರದಿ ಶಂಕರಗೌಡ ಹಚ್ಚಡದ್.
ಹಿಂದ್ಗಡೆ ಲೈಟ್ಗೆ.
ಬನ್ನಿ ನೀ ಬಾ ಗುರು.
ತಾಳ ಇಲ್ಲ.
ಬಾ ಗುರು.
ಈಗ
ಲೈಟ್ ಹಾಕಿ.
ಏನ್ ಟಾರ್ಚ್ ಏಂತಕ?
ಬರ್ತದಾ? ಈಗ ಬರ್ತದೇನಾ? ಇಲ್ಲ ಬಾಬಣ್ಣ. Thank you brother, ಒಳ್ಳೇದಾಗಲಿ, ಸಂಘಟನೆ ಮಾಡಿ ಕೊಡಿ ಪ್ರವೀಣ್ ಬ್ರದರ್.
ಕಂಗ್ರ್ಯಾಚುಲೇಷನ್.
ವಿಡಿಯೋ ಮಾಡೋದು
ವಿಡಿಯೋ.
ತೆಗ್ದಾ? ವಿಡಿಯೋ ತಗೋ, ಮಾತಾಡ್ಲಾ? ಜೈ ಭೀಮ್ ಬಂಧುಗಳೇ, ಇಂದು ನಮ್ಮ ರಾಷ್ಟ್ರೀಯ ಉಪಾಧ್ಯಕ್ಷರ ಆದೇಶದಂತೆ ಮತ್ತು ರಾಜ್ಯ ಉಪಾಧ್ಯಕ್ಷರು ಮತ್ತು ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷರಾದಂಥ ಜಯಸುಧಾರವರು ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷ ವಿಜಯಣ್ಣವರ ನೇತೃತ್ವದಲ್ಲಿ ಇಂದು ನಮ್ಮ ಮೈಸೂರು ಜಿಲ್ಲಾಧ್ಯಕ್ಷರ ಮನೆಯಲ್ಲಿ ನಮ್ಮ ನಗರ ಜಿಲ್ಲಾಧ್ಯಕ್ಷ ಮಹೇಶ್ ಅಣ್ಣವರು, ಮೈಸೂರು ಜಿಲ್ಲಾಧ್ಯಕ್ಷ ಯಶವಂತ್ ಅವರು ಮತ್ತು ಮೈಸೂರು ಜಿಲ್ಲಾ ಉಪಾಧ್ಯಕ್ಷರಾದಂಥ ನೂತನವಾಗಿ ಭಾರತ ಭೀಮ್ ಸೇನೆಗೆ ನಮ್ಮ ಕುಟುಂಬಕ್ಕೆ ಕಾಲಿಡ್ತಿರುವಂಥ ಬಿಜಾಪುರ ಜಿಲ್ಲಾಧ್ಯಕ್ಷರಾಗಿ
ರಾಜ್ಯಾಧ್ಯಕ್ಷರು ಬನ್ನಿ ಮೇಡಮ್.
Shivalinga Hiremath.
Shivalinga Hiremath ಅವರನ್ನು ಆಯ್ಕೆ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಈ ಸಂಘಟನೆಯ ಜವಾಬ್ದಾರಿಯನ್ನು, ಈ ಸಂಘಟನೆಯ ರಥವನ್ನು ತಾವು ಕೂಡ ಜವಾಬ್ದಾರಿಯುತವಾಗಿ ಈ ಸಂಘಟನೆ ನಡೆಸ್ಕೊಂಡು ಹೋಗ್ಬೇಕು. ನಿಮ್ಮ ಜೊತೆಗೆ ನಾವೆಂದೂ ಎಂಥ ಸಂದರ್ಭದಲ್ಲೂ ಕೂಡ ನಿಮ್ಮ ಕೈ ಬಿಡೋಕ್ಕೆ ನಾವು ರೆಡಿ ಇಲ್ಲ. ಪ್ರತಿಯೊಂದು ಸರಿ ನಿಮ್ಮನ್ನು ಕೈ ಹಿಡದೆ ಕಾಪಾಡ್ಕೊಂಡು ಹೋಗ್ತೀವಿ. ನೀವು ಅದೇ ರೀತಿ ಜನಗಳ ಸೇವೆ ಮಾಡಲಿಕ್ಕೆ, ಜನಗಳ ಒಳ್ಳೆಯ ಉದ್ದೇಶಗಳಿಗೆ ನೀವು ಕೂಡ ತಲೆಬಾಗಿ ಈ ಸಂಘಟನೆಗೆ ಗೌರವ ಕೊಟ್ಟು ಈ ಸಂಘಟನೆನ ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಮನವಿ ಸರ್. ಒಳ್ಳೆಯದಾಗಲಿ.
ಜೈ ಹಿಂದ್.